ಆರನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮ ಪದ್ಯ ಚುಟುಕುಗಳು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಕವಿ ಪರಿಚಯವನ್ನು ಮಾಡಿಕೊಳ್ಳೋಣ. ನೋಡಿ, ಈ ಚುಟುಕುಗಳನ್ನು ದಿನಕರ ದೇಸಾಯಿಯವರು ಬರೆದಿದ್ದಾರೆ. ಚುಟುಕುಗಳ ಬ್ರಹ್ಮ ಅಂತ ಇವರು ಪ್ರಸಿದ್ಧರಾಗಿದ್ದಾರೆ. ಇವರು ಯಾವ ಊರಿನವರು? ಉತ್ತರ ಕನ್ನಡದ ಅಂಕೋಲ ತಾಲೂಕಿನ ಅಲಗೇರಿಯವರು. ಇವರು ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸಂಸತ್ತಿನ ಸದಸ್ಯರು ಆಗಿದ್ದರು. ಹೂಗೊಂಚಲು, ಮಕ್ಕಳ ಗೀತೆಗಳು, ನಾಕಂಡ ಪಡುವಣ, ದಿನಕರನ ಚೌಪದಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಮತ್ತು ಇವರಿಗೆ ಏನು ಪ್ರಶಸ್ತಿ ಗೌರವಗಳು ಸಿಕ್ಕಿವೆ ನೋಡೋಣ. ಇವರಿಗೆ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮುಂಬೈ ಸರ್ಕಾರದ ಬಹುಮಾನಗಳು ದೊರೆತಿವೆ. ಇವರಿಗೆ ನಾನು ಈಗಾಗಲೇ ಹೇಳಿದೆ, ಚುಟುಕುಗಳ ಬ್ರಹ್ಮ ಎಂಬ ಬಿರುದಿನಿಂದ ಜನಪ್ರಿಯರಾಗಿದ್ದಾರೆ. ಪ್ರಸ್ತುತ ಚಟುಕು ಚುಟುಕುಗಳನ್ನು ಅವರ ದಿನಕರನ ಚೌಪದಿ ದಿನಕರನ ಚೌಪದಿ ಈ ಒಂದು ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ನಿಮಗೆ ಗೊತ್ತಿರಬೇಕು, ಚೌಪದಿ ಅಂತಂದ್ರೆ ಏನು? ಚೌಪದಿ ಅಂತಂದ್ರೆ ನಾಲ್ಕು ಸಾಲಿನ ಪದ್ಯ. ತ್ರಿಪದಿ ಅಂದರೆ ಮೂರು ಸಾಲಿನ ಪದ್ಯ. ಮತ್ತೆ ಅಶ್ ಷಟ್ಪದಿ ಅಂತ ಕೇಳಬೇಕು ನೀವು. ಷಟ್ಪದಿ ಅಂತಂದ್ರೆ ಷಟ್ ಅಂದರೆ ಆರು, ಆರು ಸಾಲಿನ ಪದ್ಯ. ಸಾಮಾನ್ಯವಾಗಿ ವಚನಕಾರರು ನೀವು ಕೇಳಿರಬೇಕು, ಸರ್ವಜ್ಞನ ವಚನಗಳು, ಬಸವಣ್ಣನವರ ವಚನಗಳು, ಅಕ್ಕ ಮಹಾದೇವರ ವಚನಗಳು. ಸರ್ವಜ್ಞನ ವಚನಗಳು ಸಾಮಾನ್ಯವಾಗಿ ತ್ರಿಪದಿಯಲ್ಲಿದ್ದಾವೆ. ಈಗ ನಾವು ಈ ಚುಟುಕುಗಳ ಪ್ರಶ್ನೋತ್ತರಗಳನ್ನು ನೋಡೋಣ. ಈಗ ಒಂದು ವಾಕ್ಯದ ಪ್ರಶ್ನೋತ್ತರಗಳು. ಆಗಸದ ಹೊಲದಲ್ಲಿ ಏನನ್ನು ಬಿತ್ತಿದೆ? ಆಗಸದ ಹೊಲದಲ್ಲಿ ಚುಕ್ಕೆಗಳನ್ನು ಬಿತ್ತಿದೆ. ಬಿಳಿ ಮುಗಿಲ ಹತ್ತಿಯನ್ನು ಹಿಂಜಿದವರು ಯಾರು? ಬಿಳಿ ಮುಗಿಲ ಹತ್ತಿಯನ್ನು ಹಿಂಜಿದವರು ಸೂರ್ಯ. ನೋಡಿ, ಸೂರ್ಯ ಆಕಾಶವನ್ನು ಬಿಳಿ ಮುಗಿಲ ಆಕಾಶದ ಬಿಳಿ ಮುಗಿಲನ್ನು ಹತ್ತಿಗೆ ಕವಿ ಹೋಲಿಸಿದ್ದಾರೆ. ಆ ಹತ್ತಿಯನ್ನು ಸೂರ್ಯನು ಹಿಂಜಿದನು ಅಂತ ಹೇಳ್ತಾರೆ. ಕಂದನು ಹುಡುಗನಿಗೆ ಎಂತಹ ಕೋಳಿ ತೋರುವೆನು ಎಂದನು? ಕಂದನು ಹುಡುಗನಿಗೆ ಎಲುಬಿಲ್ಲದ ಕೋಳಿ ತೋರುವೆನು ಎಂದನು. ಹುಡುಗನು ಕಂದನ ಮನೆಗೆ ಏಕೆ ಹೋದನು? ಹುಡುಗನು ಕಂದನ ಮನೆಗೆ ಏಕೆ ಹೋದನು? ಎಲುಬಿಲ್ಲದ ಕೋಳಿ ನೋಡಲು ಹುಡುಗನು ಕಂದನ ಮನೆಗೆ ಹೋದನು. ಅಥವಾ ಹುಡುಗನು ಎಲುಬಿಲ್ಲದ ಕೋಳಿಯನ್ನು ನೋಡಲು ಕಂದನ ಮನೆಗೆ ಹೋದನು. ಹೀಗೂ ಕೂಡ ಬರೀಬಹುದು ನೀವು. ಕಂದನು ಹುಡುಗನಿಗೆ ತೋರಿಸಿದ ಸೋಜಿಗದ ಕೋಳಿ ಯಾವುದು? ಅಂದ್ರೆ ಸೋಜಿಗದ ಕೋಳಿ ಅಂದ್ರೆ ಅದೇ ಎಲುಬಿಲ್ಲದ ಕೋಳಿ ಯಾವುದು? ಕಂದನು ಹುಡುಗನಿಗೆ ತೋರಿಸಿದ ಸೋಜಿಗದ ಕೋಳಿ ಮೊಟ್ಟೆ. ಅಂದ್ರೆ ಮೊಟ್ಟೆಯಿಂದ ಕೋಳಿ ಆಗ್ತದೆ.
ಅಂದ್ರೆ ಮರಿ ಹೊರಗೆ ಬರ್ತದೆ. ಆದ ಕಾರಣ ಆ ಮೊಟ್ಟೆಯನ್ನೇ ಅವನು ಸೋಜಿಗದ ಕೋಳಿ ಅಂತ ಆ ಹುಡುಗ ಕಂದ ತೋರಿಸಿದ. ಕವಿ ತಂಗಿಗೆ ಎಂಥ ಅಂಗಿ ಹೊಲಿಸುವೆನು ಎಂದರು? ಕವಿ ತಂಗಿಗೆ ಚಿಕ್ಕೆಗಳ ಅಂಗಿ ಹೊಲಿಸುವೆನು ಎಂದರು. ಚಿಕ್ಕೆ ಚುಕ್ಕೆ ಎಲ್ಲ ಒಂದೇ, ಅಂದ್ರೆ ತಾರೆ, ನಕ್ಷತ್ರ. ಬಾಂದಳವನ್ನು ಸಿಂಗರಿಸಿದ ರಂಗೋಲಿಯ ಹಿಟ್ಟು ಯಾವುದು? ಬಾಂದಳ ಅಂದ್ರೆ ಆಕಾಶ. ಬಾಂದಳವನ್ನು ಸಿಂಗರಿಸಿದ ರಂಗೋಲಿಯ ಹಿಟ್ಟು ಬೆಳದಿಂಗಳು. ಅಂದ್ರೆ ಕವಿಗೆ ಆ ಹುಣ್ಣಿಮೆಯ ಬೆಳದಿಂಗಳು ರಂಗೋಲಿಯ ಹಿಟ್ಟಿನಂತೆ ಕಾಣ್ತಾ ಇದೆ. ರಂಗೋಲಿಯ ಹಿಟ್ಟು ಬೆಳ್ಳಗೆ ಇರ್ತದೆ, ಹಾಗೆ ಆ ಬೆಳದಿಂಗಳು ಕವಿಗೆ ರಂಗೋಲಿಯ ಹಿಟ್ಟಿನಂತೆ ಕಾಣ್ತಾ ಇದೆ. ಇದೇನು ಆಕಾಶದಲ್ಲಿ ರಂಗೋಲಿ ಹಿಟ್ಟನ್ನು ಹಾಕಿದ್ದಾರಲ್ಲ ಅನ್ನುವ ಹಾಗೆ ಕವಿಗೆ ಕಾಣ್ತಾ ಇದೆ. ಚುಟುಕುಗಳ ಬ್ರಹ್ಮ ಎಂದು ಯಾವ ಕವಿಯನ್ನು ಕರೆಯಲಾಗುತ್ತದೆ? ಚುಟುಕುಗಳ ಬ್ರಹ್ಮ ಎಂದು ದಿನಕರ ದೇಸಾಯಿ ಎಂಬ ಕವಿಯನ್ನು ಕರೆಯಲಾಗುತ್ತದೆ. ಅಂದರೆ ದಿನಕರ ದೇಸಾಯಿ ಅವರನ್ನು ಈಗಾಗಲೇ ನಾನು ಹೇಳಿದಾಗೆ ಚುಟುಕುಗಳ ಬ್ರಹ್ಮ ಅಂತ ಕರೀತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಆಗಸದಲ್ಲಿ ಸೂರ್ಯನ ಕೆಲಸಗಳನ್ನು ಕವಿ ಏನೆಂದು ವರ್ಣಿಸಿದ್ದಾರೆ? ಆಗಸವೆಂಬ ಹೊಲದೊಳಗೆ ರಾತ್ರಿ ನಕ್ಷತ್ರಗಳನ್ನು ಬಿತ್ತಿದಾಗ ಮುಂಜಾನೆ ವೇಳೆಗೆ ಬಿಳಿ ಮುಗಿಲಂತೆ ಹತ್ತಿ ಹರಡಿರುತ್ತದೆ. ನೋಡಿ, ಅದು ಹರಡಿರುತ್ತದೆ. ಈ ರೀತಿ ಹತ್ತಿ ಸ್ವಚ್ಛಗೊಳಿಸಿದವರು ಯಾರು? ಅಂದರೆ ಈ ಹತ್ತಿಯನ್ನು ಸ್ವಚ್ಛಗೊಳಿಸಿದವರು ಯಾರೆಂದರೆ ನಮಗೆಲ್ಲ ಸದಾ ಬೆಳಕು ಹಾಗೂ ಶಕ್ತಿ ನೀಡುತ್ತಿರುವ ಸೂರ್ಯ ಎಂದು ಕವಿಗಳು ಸೂರ್ಯನ ಕೆಲಸಗಳನ್ನು ವರ್ಣಿಸಿದ್ದಾರೆ. ಅಂದರೆ ರಾತ್ರಿ ನಕ್ಷತ್ರಗಳನ್ನು ಬಿತ್ತಿದವೆ ಅಂತ ಕವಿಯ ಕಲ್ಪನೆ. ಆಕ ಆಗಸದೆಂಬ ಹೊಲ, ಆಕಾಶವನ್ನು ಹೊಲಕ್ಕೆ ಕವಿ ಹೋಲಿಸಿದ್ದಾನೆ. ಈ ಆಕಾಶವೆಂಬ ಹೊಲದಲ್ಲಿ ರಾತ್ರಿ ನಕ್ಷತ್ರಗಳನ್ನು ಬೀ ಬಿತ್ತಿದಾಗ, ಅಂದರೆ ನಕ್ಷತ್ರಗಳು ಬೀಜ ಇದ್ದ ಹಾಗೆ, ಹೊಲ ಆಕಾಶ, ಆಕಾಶವೆಂಬ ಹೊಲದಲ್ಲಿ ನಕ್ಷತ್ರಗಳೆಂಬ ಬೀಜಗಳನ್ನು ಬಿತ್ತಿದಾಗ ಮುಂಜಾನೆ ವೇಳೆಗೆ ಬಿಳಿ ಮುಗಿಲಂತೆ ಹತ್ತಿ ಹರಡು ಹರಡುತ್ತದೆ. ಅಂದರೆ ಹತ್ತಿ ಬೆಳೆದು ಬಂದ್ಬಿಟ್ಟಿರ್ತದೆ ಅಂತ ಮುಂಜಾನೆ ವೇಳೆಗೆ. ಇದನ್ನ ಈ ಹತ್ತಿಯನ್ನು ಸ್ವಚ್ಛಗೊಳಿಸುವವರು ಯಾರು ಅಂತಂದ್ರೆ ನಮಗೆಲ್ಲ ಬೆಳಕು ಹಾಗೂ ಶಕ್ತಿ ನೀಡುತ್ತಿರುವ ಸೂರ್ಯ ಅಂತ. ಇಷ್ಟೆಲ್ಲ ಇದು ಕವಿಯ ಕಲ್ಪನೆ. ಹೀಗೆ ಸೂರ್ಯನ ಕೆಲಸಗಳನ್ನು ಕವಿ ವರ್ಣಿಸಿದ್ದಾರೆ. ಅಂದ್ರೆ ಈ ಹತ್ತಿಯನ್ನು ಹರಡಿ ಸ್ವಚ್ಛಗೊಳಿಸಿದ್ದಾನೆ ಅಂತ ಸೂರ್ಯ. ಸೋಜಿಗದ ಕೋಳಿ ಯಾವುದು, ಏಕೆ? ಸೋಜಿಗದ ಕೋಳಿ ಎಲುಬಿಲ್ಲದ ಮೊಟ್ಟೆಯಾಗಿದೆ. ಏಕೆಂದರೆ ಕೋಳಿ ಮೊಟ್ಟೆಗೆ ಮೊದಲು ಎಲುಬು ಇರುವುದಿಲ್ಲ, ಕೋಳಿ ಮೊಟ್ಟೆಗೆ ಎಲುಬು ಇರುವುದಿಲ್ಲ, ಅದು ಮೊದಲ ಹಂತದ ಬೆಳವಣಿಗೆಯಲ್ಲಿರುತ್ತದೆ ಅಂತ ಹೇಳ್ತಾರೆ ಇಲ್ಲಿ. ಬಾಂದಳವು ಹೇಗೆ ಸಿಂಗಾರಗೊಂಡಿದೆ ಎಂದು ಕವಿ ವರ್ಣಿಸಿದ್ದಾರೆ? ಬಾಂದಳವು ಹಣೆಗೆ ಚಂದಿರನೆಂಬ ತಿಲಕವನ್ನು ಇಟ್ಟು ಬೆಳದಿಂಗಳು ರಂಗೋಲಿ ಹಿಟ್ಟಿನಿಂದ ಹಾಕಿದಂತೆ ಸಿಂಗಾರಗೊಂಡಿದೆ ಎಂದು ಕವಿ ವರ್ಣಿಸಿದ್ದಾರೆ. ನೋಡ್ರಿ, ಬಾಂದಳ ಅಂದ್ರೆ ಆಕಾಶ. ಈ ಆಕಾಶದ ಹಣೆಗೆ ಚಂದಿರನೆಂಬ ತಿಲಕ, ಚಂದಿರನೇ ಒಂದು ತಿಲಕ ಬಿಂದಿಯಾಗಿದ್ದಾನೆ ಆಕಾಶದ ಹಣೆಗೆ. ಆಕಾಶದ ಹಣೆಗೆ ಚಂದಿರನೆಂಬ ತಿಲಕವನ್ನು ಇಟ್ಟು ಬೆಳದಿಂಗಳು ರಂಗೋಲಿ ಹಿಟ್ಟಿನಂತೆ ಹಿಟ್ಟಿನಿಂದ ಹಾಕಿದಂತೆ ಸಿಂಗಾರಗೊಂಡಿದೆ. ಅಂದ್ರೆ ಬೆಳದಿಂಗಳು ರಂಗೋಲಿ ಹಿಟ್ಟಿನಿಂದ ಹಾಕಿದ್ದಾರೆ ಅಂತ ಕವಿಯ ಕಲ್ಪನೆ. ರಂಗೋಲಿ ಹಿಟ್ಟಿನಿಂದ ಬೆಳದಿಂಗಳನ್ನು ಹಾಕಲಾಗಿದೆ ಅಂತ ಎಂದು ಕವಿಯು ವರ್ಣಿಸಿದ್ದಾರೆ.
ಇಲ್ಲಿ ಸ್ವಲ್ಪ ಹಿಂದೆ ಮುಂದೆ ಬರೆದಿದ್ದಾರೆ ನಮ್ಮ ವಿದ್ಯಾರ್ಥಿ. ಇಲ್ಲಿ ಹೊಂದಿಸಿ ಬರೆಯಿರಿ. ಅ ಮತ್ತು ಬಿ ಬ ಪದಗಳನ್ನು ಪಟ್ಟಿಗಳು ಮಾಡಿರುವಂಥ ಪದಗಳನ್ನು ಹೊಂದಿಸಿ ಬರೆದಿದ್ದಾರೆ ನೋಡಿ. ಬಾಂದಳ ಅಂದರೆ ಆಕಾಶ, ಬೊಟ್ಟು ತಿಲಕ, ಮುಗಿಲು ಮೋಡ, ನೀರೆ ಅಂದರೆ ಸುಂದರಿ. ಈಗ ಮತ್ತೆ ಮುಂದೆ ನೋಡೋಣ. ಈ ಕೆಳಗಿನ ಹೇಳಿಕೆಗಳಿಗೆ ಸರಿಯಾದ ಉತ್ತರವನ್ನು ಬರೆಯಿರಿ. ಬಿಳಿ ಮುಗಿಲ ಹತ್ತಿ ಎಂದರೆ ಆಕಾಶ. ಬಿಳಿ ಮುಗಿಲ ಹತ್ತಿ ಎಂದರೆ ಆಕಾಶ. ಎಲುಬು ಇಲ್ಲದ ಕೋಳಿ ಎಂದರೆ ಮೊಟ್ಟೆ. ಗಗನದೇವಿಯ ಹಣೆಗೆ ಬೊಟ್ಟು ಚಂದಿರ. ಈಗಾಗಲೇ ಹೇಳಿದೆ, ತಿಲಕ, ಬಿಂದಿ, ಬೊಟ್ಟು ಅದೇನು ಚಂದಿರ ಅಂತ. ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ಆರಿಸಿ ಬರೆಯಿರಿ. ಈ ಕೆಳಗಿನವುಗಳಲ್ಲಿ ವ್ಯಾಕರಣ ಶುದ್ಧ ಪದ ಯಾವುದು ನೋಡಿ. ಆಕಾಶ, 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 ಆಕಸ, ಹೀಗೆಲ್ಲ ಆಕಾಶ ಹೀಗೆಲ್ಲ ಬರೆದಿದ್ದಾರೆ. ಯಾವುದು ಸರಿಯಾದದ್ದು? ಆಕಾಶ. ಎಲುಬು ಪದದ ಅರ್ಥವೇನು? ಎಲುಬು ಅಂದ್ರೆ ಏನು? ಮೂಳೆನಾ, ಮಾಂಸ, ರಕ್ತ, ಚರ್ಮ? ಎಲುಬು ಅಂದ್ರೆ ಮೂಳೆ. ಸುಳ್ಳು ಇದರ ವಿರುದ್ಧಾರ್ಥಕ ಪದ ನಿಮಗೆಲ್ಲ ಗೊತ್ತೇ ಇದೆ. ಸುಳ್ಳು ಇದರ ವಿರುದ್ಧಾರ್ಥಕ ಪದ ಪದ ಸತ್ಯ. ಮೋಸ, ಮಿಥ್ಯ, ಸತ್ಯವೆಲ್ಲ ಅಲ್ಲ. ಕೋಳಿ ಇದು ಯಾವ ಲಿಂಗಕ್ಕೆ ಉದಾಹರಣೆ ಆಗುತ್ತದೆ? ನಿಮಗೆಲ್ಲ ಗೊತ್ತಿದೆ, ಕೋಳಿ ಅದು ಸ್ತ್ರೀಲಿಂಗ, ಹುಂಜ ಪುಲ್ಲಿಂಗ. ಕೋಳಿ ಮೊಟ್ಟೆ ಇಡ್ತದೆ, ಅದು ಸ್ತ್ರೀಲಿಂಗ. ಪದಬಳ್ಳಿ ಇದು ಪದಕ್ಕೆ ಸಂಬಂಧಿಸಿದ ಇನ್ನಿತರ ಹೋಲಿಕೆಯಾಗುವ ಪದಗಳನ್ನು ಬರೆಯಿರಿ. ಇಲ್ಲಿ ನೋಡಿ ಮಾದರಿ ಏನು ಕೊಟ್ಟಿದ್ದಾರೆ. ಗಿಡ, ಗಿಡಕ್ಕೆ ಮರ, ಬಳ್ಳಿ, ಚಿಗುರು, ಹೂ, ಕಾಯಿ, ಹಣ್ಣು ಇವೆಲ್ಲ ಗಿಡಕ್ಕೆ ಸಂಬಂಧಿಸಿದ ಪದಗಳು. ಅದೇ ರೀತಿ ನಾವು ಪದಗಳನ್ನು ಬರೆಯಬೇಕು. ಆಕಾ ಆಗಸ, ಆಕಾಶಕ್ಕೆ ಸಂಬಂಧಿಸಿದಂತಹ ಪದಗಳು. ಆ ಆಕಾಶ, ಚಿಕ್ಕೆ, ಸೂರ್ಯ, ಚಂದಿರ, ಗಗನ, ಬಾಂದಳ, ಸೌರ, ಸೌರಮಂಡಲ ಇವೆಲ್ಲ. ಅದು ಬಾಂಧಳ ಅಲ್ಲ, ಬಾಂದಳ, ಸೌರಮಂಡಲ. ಇವು ಆಗಸಕ್ಕೆ ಸಂಬಂಧಪಟ್ಟಂಥ ಪದಗಳು. ಇನ್ನು ಕೋಳಿ, ಕೋಳಿಗೆ ಸಂಬಂಧಪಟ್ಟಿದ್ದು ಮೊಟ್ಟೆ, ಮಾಂಸ, ಎಲುಬು, ಹುಂಜ ಹೀಗೆ. ಹೊಲ, ರೈತ, ದವಸ ಧಾನ್ಯ, ನೇಗಿಲು, ಚಕ್ಕಡಿ, ಬೆಳೆ, ಗೊಬ್ಬರ, ಎತ್ತು ಇವೆಲ್ಲ ಹೊಲಕ್ಕೆ ಸಂಬಂಧಪಟ್ಟಂಥ ಪದಗಳು. ಇಲ್ಲಿಗೆ ಈ ಪಾಠದ ಈ ಪದ್ಯದ ಪ್ರಶ್ನೋತ್ತರಗಳು ಮುಕ್ತಾಯವಾದವು. ವಿದ್ಯಾರ್ಥಿಗಳಿಗೆ ಗಮನಿಸಿ, ನಿಮ್ಮ ಆರನೇ ತರಗತಿಯ ಕನ್ನಡ ಪದ್ಯ ಗದ್ಯಗಳು ಕೇವಲ ಇನ್ನೂ ಎರಡು ಮೂರು ಉಳಿದಿರಬಹುದು. ಎಲ್ಲ ಪದ್ಯ ಗದ್ಯಗಳ ಪ್ರಶ್ನೋತ್ತರಗಳನ್ನು ನಾವು ಈಗ ನಮ್ಮ Edu all-rounder ಚಾನೆಲ್ನಲ್ಲಿ ಮಾಡಿದ್ದೇವೆ. ನೋಡಿದವರು ಪ್ಲೇಲಿಸ್ಟನ್ನು ಓಪನ್ ಮಾಡಿ ನೋಡಿ, ಅದರ ಸಂಪೂರ್ಣ ಪ್ರಯೋಜನವನ್ನು ಪಡೆಯಿರಿ. ಹಾಗೂ ನಾವು ಹಿಂದಿ ಮತ್ತು ಇಂಗ್ಲೀಷ್ ಪಾಠಗಳನ್ನು, ಪ್ರಶ್ನೋತ್ತರಗಳನ್ನು ಕೂಡ ಮಾಡ್ತಾ ಇದ್ದು ಅವುಗಳ ಪ್ರಯೋಜನವನ್ನು ಕೂಡ ಪಡೆಯಿರಿ. ಸದ್ಯದಲ್ಲೇ ಒಂದೊಂದಾಗಿ ಇಂಗ್ಲೀಷ್, ಹಿಂದಿ ಪಾಠಗಳನ್ನು ಕೂಡ ಮುಗಿಸ್ತಾ ಇದ್ದೀವಿ. ಆದ ಕಾರಣ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ ನಮ್ಮ ಈ ಚಾನೆಲ್ನ ಸಂಪೂರ್ಣ ಪ್ರಯೋಜನವನ್ನು ಪಡೆಯಿರಿ. ಈಗಾಗಲೇ ದಿವಸಕ್ಕೆ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಈ ಚಾನೆಲ್ನ ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ನೀವು ಕೂಡ ಇದರ ಪ್ರಯೋಜನವನ್ನು ಹೇಳಿ ಪಡೆಯಿರಿ ಎಂದು ಹೇಳುತ್ತಾ ನನ್ನ ಈ ಪಾಠದ ಪ್ರಶ್ನೋತ್ತರಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.